ಹಾಯ್ ಫ್ರೆಂಡ್ಸ್, ಹೊಸ ಚಾಲೆಂಜ್ ತಂದಿನಿ. ಇದು ಕೇಕ್ ಚಾಲೆಂಜ್. ಇದು ಯಾ ಅಂಗಡ್ಯಾಗ ಹೋದ್ರು ಸಿಗ್ತಾವ ಇವು, ಬೇಕ್ರ್ಯಾಗು ಸಿಗ್ತಾವು, ಅಂಗಡ್ಯಾಗ ಕಿರಾಣಿ ಅಂಗಡ್ಯಾಗ ಸಿಗ್ತಾವ, ಎಲ್ಲಿ ಬೇಕಾದಲ್ಲಿ ಸಿಗ್ತಾವ. ಈಗ ನಾ ತಂದಿನಿ ಚಾಲೆಂಜ್ ಮಾಡಾಕ. ಇಲ್ಲಿ ಹಿಂದಿನ ಅಂಗಡ್ಯಾಗ ಹೋಗಿದ್ದೆ ನಾ, ನಮ್ಮ ಮನೆ ಹಿಂದೆ ಐತಿ, ಅಲ್ಲಿ ಹೋಗಿ ತಂದಿನಿ ಇದು ಕೇಕ್. ನೋಡಿ, ಈ ಥರ ಒಂದು ಡಬ್ಬಿನೇ ಅದ. ಹೆಂಗೆ ತಿಂತೀನಿ ಹೆಂಗಿಲ್ಲ ನೋಡೋಣ ಬರ್ರಿ. ಕೇಕ್ ಹತ್ರ ಮಸ್ತ್ ಅದಾವು, ನೀವು ಹೋಗಿ ತಿನ್ನಿ, ನಾನು ತಿಂತಾ ಇದ್ದೀನಿ, ಚಾಲೆಂಜ್ ಮಾಡ್ತಾ ಇದ್ದೀನಿ ನೋಡ್ರಿ ಇದನ್ನ. ಈ ಥರ ಇದ್ದಿರ್ತಾವ ಇವು ಕೇಕ್ ನೋಡ್ರಿ. ನೋಡಿ ಫ್ರೆಂಡ್ಸ್, ಈಗ ನಾನು ನೀರು ಏನು ತೊಗೊಂಡಿಲ್ಲ, ನೀರು ಗೀರು ಏನೂ ತೊಗೊಂಡಿಲ್ಲ, ಹಂಗೆ ತಿಂತಾ ಇದ್ದೀನಿ. ಅದು ಗಂಟ್ಲಿಗೆ ಬೀಳುತ್ತೆ, ನೋಡ್ತೀನಿ ನೀವು. ನಾನು ನೋಡೇ ತಿನ್ನಾಕತ್ತೀನಿ, ಚಾಲೆಂಜ್ ಮಾಡ್ತಾ ಇದ್ದೀನಿ ನೋಡ್ರಿ.
ಮಸ್ತ್ ಅದ, ಕ್ರೀಮ್ ಕ್ರೀಮ್ ಹಂಗ. ಎಲ್ಲಿ ಆದ್ರೂ ಸಿಗ್ತಾವ, ಹೋಗಿ ನೀವು ತಿನ್ನಿ. ನಾನು ತಿಂತಾ ಇದ್ದೀನಿ, ಚಾಲೆಂಜ್ ಮಾಡ್ತಾ ಇದ್ದೀನಿ. ಬೇರೆ ಬೇರೆ ವಿಡಿಯೋ ಥರ ಚಾಲೆಂಜನ್ನು ಮಾಡ್ತಾ ಇರ್ತೀನಿ. ಎಲ್ಲರೂ ಹೋಗಿ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ಕೇವಲ ಮೂರು ಅದಾವು. ಕೇವಲ ಒಂದು ಅದೇ, ಅದು ಒಂದೇ ಐತ್ರಿ ಇದು.
ನೋಡಿ ಫ್ರೆಂಡ್ಸ್, ಎಲ್ಲ ತಿಂದು ಖಲಾಸ್ ಮಾಡಿಬಿಟ್ಟೆ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಗಿಡ್ಡ ಈಟಿಂಗ್.